ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಮನೇಲಿ ಕೇಳಿದರು ಅಂತ ಹೇಳಿ ಇನ್ಸ್ಟೆಂಟಾಗಿ ಪಿಜ್ಜಾ ಮಾಡಿದ್ದೆ. ಮತ್ತು ಹೇಗೆ ಮಾಡಿದ್ದೆ ನಾನು, ಏನೇನು ಹಾಕಿದ್ದೆ ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಪಿಜ್ಜಾ ಬೇಸ್ ತಗೊಂಡಿದ್ದೆ. ಅದರಲ್ಲಿ ಆಲ್ರೆಡಿ ಹೋಲ್ಸ್ ಇರುತ್ತೆ. ಮತ್ತು ನಾನು ಪೋರ್ಕಲ್ಲಿ ಹೋಲ್ಸ್ ಮಾಡಿಕೊಂಡೆ. ಯಾಕೆ ಅಂದರೆ ಇದನ್ನು ಗೋಧಿ ಹಿಟ್ಟಲ್ಲೂ ನಾವು ಬೇಸ್ ಮಾಡ್ಕೋಬೋದು. ಪಿಜ್ಜಾ ಬೇಸು ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾನು ತೋರಿಸ್ತೀನಿ ನೆಕ್ಸ್ಟ್ ಇನ್ನೊಂದು ಸರಿ ಯಾವಾಗಾದ್ರೂ ಯಾವ ರೀತಿ ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳೋದು ಅಂತ. ಇದಕ್ಕೆ ನಾನು ಕೆಂಪು ಚಟ್ನಿ ಹಾಕೋತಾ ಇರೋದು. ಕೆಂಪು ಚಟ್ನಿ ಬಂದು ನಾನು ಮನೆಯದೇ ಮಾಡ್ಕೊಂಡಿರೋದು, ಅದನ್ನೇ ಹಾಕ್ಕೊಳ್ತಾ ಇರೋದು ನಾನು. ತುಂಬ ಏನು ಖಾರ ಅನಿಸಲ್ಲ ನಿಮಗೆ, ತುಂಬ ಚೆನ್ನಾಗಿರುತ್ತೆ. ಫಸ್ಟು ಪ್ಲೇಟಿಗೆ ಆಯಿಲ್ ಹಾಕ್ಕೊಂಡು ಆಮೇಲೆ ಕೆಂಪು ಚಟ್ನಿನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಆಲ್ರೆಡಿ ನೀವು ನೋಡಿರ್ತೀರ ಮತ್ತು ಗೊತ್ತಿರುತ್ತೆ, ಬಟ್ ನಾನು ಯಾವ ರೀತಿ ಮಾಡಿದೆ ಅಂತ ತೋರಿಸ್ಬೇಕು ಅನ್ನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಈ ಪಿಜ್ಜಾದು ಕೆಚಪ್ ಬರುತ್ತೆ, ಅದನ್ನೆಲ್ಲ ಹಾಕ್ಬೋದು, ಬಟ್ ನಾನು ಇದಕ್ಕೆ ಹಾಕಿಲ್ಲ. ಕೆಂಪು ಚಟ್ನಿನೇ ಮಾಡಿಕೊಂಡು ಅದನ್ನೇ ನಾನು ಹಾಕಿರೋದು. ಸ್ವಲ್ಪ ಈ ಸರಿ ಕೆಂಪು ಚಟ್ನಿ ಮಾಡ್ಬೇಕಾದ್ರೆ ಅದು ಕಡಲೆ ಹಿಟ್ಟು ಹಾಕಿ ಮಾಡಿದ್ದೆ, ಯಾಕೆಂದರೆ ಅದು ಸ್ವಲ್ಪ ಇದ್ರ ಥರ ಬರಬೇಕು ಅನ್ನೋದಕ್ಕೋಸ್ಕರ. ಬಟ್ ತುಂಬ ಚೆನ್ನಾಗಿತ್ತು. ಮತ್ತು ಗೋಧಿ ಹಿಟ್ಟಲ್ಲೂ ನಾನು ಟ್ರೈ ಮಾಡಿದ್ದೀನಿ ಪಿಜ್ಜಾ ಬೇಸ್ ಬರುತ್ತಾ ಅಂತ, ಬಟ್ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇದು ಗೋಧಿ ಹಿಟ್ಟದಲ್ಲ, ನೆಕ್ಸ್ಟ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಅದನ್ನು ಯಾವ ರೀತಿ ಮಾಡೋದು ಅಂತ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಆಲ್ಮೋಸ್ಟ್ ನಾನು 8 ಪಿಜ್ಜಾ ಮಾಡಿರೋದು ಹತ್ತತ್ರ ಇವತ್ತು. ಇದಕ್ಕೆ ಕ್ಯಾಪ್ಸಿಕಮ್ಮು ಮತ್ತು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂದರೆ ನಾನು ಗಾರ್ಲಿಕ್ ಹಾಕ್ಕೊತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ವೀಡಿಯೋಸ್ ಎಲ್ಲ ನೋಡ್ತೀರಾ, ದಯವಿಟ್ಟು ಫುಲ್ ವೀಡಿಯೋ ನೋಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ವಾಚ್ ಮಾಡಿ ದಯವಿಟ್ಟು. ನಾವು ಅನ್ಕೋತೀವಿ ವೀಡಿಯೋಸ್ ಮಾಡ್ತಾರೆ ದುಡ್ಡು ಬರೋದಕ್ಕೋಸ್ಕರ, ಇಲ್ಲ, ನಿಜವಾಗ್ಲೂ ಅದೊಂದು ಯಾವ ಥರ ಇರುತ್ತೆ ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ಹೇಳ್ತೀನಿ ಹೋಗ್ತಾ ಹೋಗ್ತಾ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ವೀಡಿಯೋಸು ಯಾವ ಥರ ಏನು ಮತ್ತು ಎಷ್ಟು ಕಷ್ಟ ಇರುತ್ತೆ ಒಂದೊಂದು ವಿಚಾರನೂ ನಾನು ಶೇರ್ ಮಾಡ್ತೀನಿ ಒಂದೊಂದು ವೀಡಿಯೋಸಲ್ಲೆಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಇವಾಗ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಹಾಕ್ಕೊಂಡಿದ್ದೀನಿ. ಇವು ಇದಕ್ಕೇ ನಾನು ಕಾರ್ನು ಮತ್ತು ಟೊಮೊಟೊ ಏನು ತುಂಬ ಜಾಸ್ತಿ ಹಾಕ್ಕೊಳ್ಳಲ್ಲ, ಕ್ಯಾಪ್ಸಿಕಮ್ ಮಾತ್ರ ಜಾಸ್ತಿ ಹಾಕ್ತೀನಿ, ಅದಕ್ಕೆಂದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಕಾರ್ನು ತೊಗೋಬೇಕಾದ್ರೂ ಅಷ್ಟೇ, ಎಳೆ ಕಾರ್ನು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಬಲ್ತಿರೋದಾದರೆ ಅದು ಅಷ್ಟು ಚೆನ್ನಾಗಿ ಬರೋಲ್ಲ. ಅದಕ್ಕೋಸ್ಕರ ನಾನು ತುಂಬ ಎಳೆ ತೊಗೊಂಡಿದ್ದೀನಿ. ಮತ್ತು ಇದು ಗಾರ್ಲಿಕ್ಕು, ಗಾರ್ಲಿಕ್ ಏನು ಆಪ್ಷನಲ್ಲು, ಬಟ್ ನಾನು ಜಾಸ್ತಿನೇ ಹಾಕ್ತಾಯಿದ್ದೀನಿ, ತುಂಬ ಒಳ್ಳೆಯದು ಅದಿದ್ದರೆ ಅನ್ನೋದಕ್ಕೋಸ್ಕರ ಗಾರ್ಲಿಕ್ ಜಾಸ್ತಿ ಹಾಕ್ತಾಯಿದ್ದೀನಿ. ಮಾಮೂಲಿ ಚೀಸು ಯೂಸ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಚೀಸ್ನ ಎಲ್ಲ ತುರಿದು ಹಾಕ್ತಾರೆ, ಬಟ್ ನಾನು ಸ್ಲೈಸ್ ಸ್ಲೈಸ್ ಮಾಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಆವಾಗ ನಾವು ಆ ರೀತಿ ಹಾಕಿದ್ರೆ ಅನ್ನೋದಕ್ಕೋಸ್ಕರ. ಪಾತ್ರೆಯಲ್ಲೇ ಮಾಡ್ತಾ ಇರೋದು, ಓವನಲ್ಲೇನು ಮಾಡ್ತಾ ಇಲ್ಲ ನಾನು. ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ನೀಟಾಗಿ ಹಾಕ್ಕೊಂಡು ಮತ್ತು ನೀವು ಇದಕ್ಕೆ ಬೇಕಾದರೆ ಬೇರೆ ಬೇರೆ ಆ್ಯಡ್ ಮಾಡ್ಬೋದು, ಬಟ್ ನಾನು ಏನೂ ಆ್ಯಡ್ ಮಾಡಲಿಲ್ಲ. ಇನ್ನು ಚಿಲ್ಲಿ ಫ್ಲೆಕ್ಸ್ ಮಾತ್ರ ಹಾಕಿದ್ದೀನಿ ಅಷ್ಟೇ ಲಾಸ್ಟಿಗೆ. ಚಿಲ್ಲಿ ಫ್ಲೆಕ್ಸ್ ಏನಕ್ಕೆ ಮೇಲೆ ಹಾಕಿದ್ದೀನಿ ಅಂದರೆ ಬೇಸಿಗೆ ಬಂದು ರೆಡ್ ಚಿಲ್ಲಿ ಹಾಕಿರೋದ್ರಿಂದ ಅದು ಖಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಚೀಸ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ.
ಫೈನಲ್ ಇವಾಗೆಲ್ಲ ರೆಡಿಯಾಗಿದೆ. ಇದನ್ನು ಬಂದು ನಾನು ಓವನಲ್ಲಿ ಇದು ಮಾಡ್ತಿಲ್ಲ, ಡೈರೆಕ್ಟ್ ನಾನು ಪಾತ್ರೆ ಇಟ್ಟು ಪಾತ್ರೆಯಲ್ಲೇ ಮಾಡ್ತಾ ಇರೋದು. ನಾನು ಪಾತ್ರೆಗೆ ಇಡಬೇಕಾದ್ರೆ ರವೆ ಹಾಕಿದ್ದೆ, ಬಟ್ ಆಮೇಲೆ ರವೆ ತೆಗೆದು ರವೆ ಹಾಕೋ ಅವಶ್ಯಕತೆ ಏನಿಲ್ಲ. ಒಂದು ಹೋಲಿರೋ ಪ್ಲೇಟ್ಸ್ ಇಟ್ಬಿಟ್ಟು ಅದ್ರ ಮೇಲೆ ಪಿಜ್ಜಾದು ಇಟ್ಟಿದ್ರೆ ಸಾಕು, ತುಂಬ ಚೆನ್ನಾಗಿ ಹಬೆಲೆ ಬೇಯುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋಕ್ಕೆ ಆದಷ್ಟು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ವಾಚ್ ಮಾಡಿ. Thank you for watching.